ಏನಾಗಿದೆ, ಕೆಲವು ವಿಚಾರಗಳು ಮೈಸೂರಿನಲ್ಲಿ ಇರ್ತಕ್ಕಂಥ ಸಂಸ್ಥೆಗಳು ಯಾವ ಊರಿನಲ್ಲಿ ಮುಖ್ಯಮಂತ್ರಿ ಸ್ವತಃ ಇದ್ದಾರೋ ಅವ್ರನ್ನ ಯಾರು ಗಣನೆಗೆ ಮುಖ್ಯಮಂತ್ರಿನೇ ಗಣನೆಗೆ ತಗೋತಾ ಇಲ್ಲ ಅಧಿಕಾರಿಗಳು. ಸಿಕ್ಕಾಪಟ್ಟೆ ಅವ್ರಿಗೆ ಹೆಂಗೆ ಬೇಕು ಹಂಗೆ ನಡೀತಾ ಇದೆಯಲ್ಲ ಅದು ಕೂಡ. ಈ ಅರಮನೆ ಅನ್ಕ ಯಾರೋ ಒಂದು ಮೂರು ಜನ ತಿಂತ ಕೂತವ್ರು, ಯಾರೋ ಒಂದು ಮೂರು ಜನ, ಅದರಲ್ಲೊಬ್ಬ ಸುಬ್ರಹ್ಮಣ್ಯಂ ಅಂತ ಅವನೇ ಲೀಡ್ರು ಸುಬ್ರಹ್ಮಣ್ಯಂ ಅಂತ. ಇದು ಹೆಂಗೆ ಅಂತ ಹೇಳಿ. ಸೊ ಯಾರೋ ಒಂದು ಮೂರು ಜನದ್ದು ಇದು ಅರಮನೆಯನ್ನು ರಾಜವಂಶಸ್ಥರಿಗೆ ಹಿಂದಿರುಗಿಸ್ಬಿಡೋದು ಒಳ್ಳೇದು. ಯಾರೋ ತಿನ್ನಕ್ಕೆ ಯಾಕೆ ಬಿಡಬೇಕು ಇದನ್ನು? ಸೊ ಹಾಗಾಗಿ ಒಬ್ಬ KAS ಅಧಿಕಾರಿಯನ್ನು ನೇಮಕ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿ ಸುಮಾರು 2013ರಲ್ಲಿ ಆಗಿದೆ ಆದೇಶ. ಅವನ ಅಲ್ಲಿ ಅವ್ನು ಬರೋಕ್ಕೆ ಬಿಡ್ತಾ ಇಲ್ಲ, ಇಲ್ಲಿರೋ ಜನಗಳು ಬರೋಕ್ಕೆ ಬಿಡ್ತಾ ಇಲ್ಲ. ಆಮೇಲೆ ದುಡ್ಡು ಎಷ್ಟ್ರಿ? ಅಯ್ಯೋ ರಾಮ್ನೆ, ದುಡ್ಡು ನೋಡಿ ಎಷ್ಟೆಷ್ಟಾಗೋದು. 2015ನೇ ಇಸ್ವಿನಲ್ಲಿ 20 ರೂಪಾಯಿ ಇತ್ತು ಅರಮನೆ ಒಳಗೋಗಿ, 20 ರೂಪಾಯಿ ಇತ್ತು 2015ರಲ್ಲಿ. ಈಗ 120 ರೂಪಾಯಿ ಆಗಿದೆ. ಅಡಲ್ಟ್ಗೆ 120 ರೂಪಾಯಿ, ಎಬೌಟ್ 10 years 18 years ತನಕ 70 ರೂಪಾಯಿ, ಫಾರಿನರ್ಸ್ಗೆ 1000 ರೂಪಾಯಿ, ಸ್ಕೂಲ್ ಸ್ಟೂಡೆಂಟ್ಸ್ಗೆ 60 ರೂಪಾಯಿ. ಏನು ಹೊಸಿ ದುಡ್ಡೇನ್ರಿ ಕತೆ ಎಲ್ಲ? ಎಷ್ಟು ದುಡ್ಡು ಇದು? ಯಾರು ಲೆಕ್ಕ ಇಲ್ಲ, ಪುಕ್ಕ ಇಲ್ಲ, ಕೇಳೋನಿಲ್ಲ, ಹೇಳೋನಿಲ್ಲ ಇದು. ಆಮೇಲೆ ಯಾರು ಇದಕ್ಕೆ ಆಡಳಿತ ಮಂಡಳಿಗೆ ಸ್ವತಃ ಚೀಫ್ ಸೆಕ್ರೆಟರಿನೇ ಅಧ್ಯಕ್ಷರು, DC ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸುಮಾರು 113 ಜನ ಸಿಬ್ಬಂದಿ ಇದ್ದಾರೆ. SP ಅವರು ಇವರು ಲೋಕೋಪಯೋಗಿ ಯಾವ್ಯಾವ ಎಲ್ಲ ಸೇರಿ 113 ಜನ ಇದ್ದಾರೆ. ಇವರೆಲ್ಲರನ್ನು ಮೀರಿಸಿ ಒಬ್ಬ ಮತ್ತು ಎಲ್ಲಿ ಹೊಟ್ಟೋಗಿದೆ ಅಂತಂದಿದ್ರು. ಸುಮಾರು ಜನ ಹಾಕಿ ಕೇಳಿದ್ರು, ಎಲ್ಲಿ ಯಾವುದೋ ಹಾಕಿ ಕೇಳ್ತೀವಲ್ಲ ಸರ್, RTAಗೆ ಸಂಬಂಧ ಇಲ್ಲ ಅಂತ ಕೊಟ್ಬಿಟ್ರು ಕತೆ. ಏನ್ರಿ ಇದು ರಾಮ, RTAಗೆ ಸಂಬಂಧನ ಕೇಳಬಾರ್ದು ಅಂತ RTA. So it's too ridiculous. ಒಬ್ಬ ಮುಖ್ಯಮಂತ್ರಿ ಇರ್ತಕ್ಕಂಥ ಜಾಗದಲ್ಲಿ ಮೈಸೂರಿನಲ್ಲಿ ಮೂಡ ಹಾಳು ಬಿದ್ದು ಹೋಯ್ತು. ಸಾವಿರಾರು ಜನ ದುಡ್ಡು ಕಟ್ಟಿ ದುಡ್ಡು ಇಲ್ಲ, ಸೈಟು ಇಲ್ಲ, ಹಾಳು ಬಿದ್ದು ಹೋಯ್ತತೆ ಕಡೆ. ಇನ್ನು ಅರಮನೆ ದಿವಾಳಿ ಆಯ್ತಾ ಕೂತಿ. ಯಾತಕ್ಕೋಸ್ಕರ ಆಡಳಿತ ಮಂಡಳಿ ಅರಮನೆನ ಶ್ರಮ? ಯಾಕೆಂತಂದ್ರೆ ಮೈಸೂರು ಅರಮನೆ ಅಂತ ಅಂದ್ರೆ ವಿಶ್ವವಿಖ್ಯಾತ, ವಿಶ್ವವಿಖ್ಯಾತ. ಆಮೇಲೆ ಏನು ಇವರು ಯಾವ್ಯಾವ ದೇಶದಿಂದ ಬಂದಿರ್ತಾರೆ, ಅವ್ರು ಲೈನಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಕು ಟಿಕೆಟ್ಗೆ. ಯಾಕೆ ಆನ್ಲೈನಲ್ಲಿ ಮಾಡ್ಲಿಕ್ಕಾಗಲ್ವ ನಿಮಗೆ? ಆನ್ಲೈನಲ್ಲಿ ಮಾಡ್ಲಿಕ್ಕಾಗಲ್ವ? ದಸರಾ ಒಂದೂ ಕೂಡ ನಮ್ಮ ಸೋಷಿಯಲ್ ಮೀಡಿಯಾಲಿ ಮತ್ತೊಂದು ಉಪಯೋಗಿಸ್ಕೊತಾ ಇಲ್ಲ ಅವರು. ಈಗ ದಸರಾ ಶುರು ಆಗೋದು ಯಾವಾಗ? ಗಜಪಯಣದಲ್ಲೇ ದಸರಾ ಶುರು ಆಯ್ತು ಅಂತ ಡಿಕ್ಲರೇಷನ್, ಅದು ಕೂಡ ಸರಿಯಾಗಿ ಏನು ಆಗಲ್ಲ. ಅದನ್ನು ಕೂಡ ಎಷ್ಟು ಇಡೀ ಜಗತ್ತಿಗೆ ಗೊತ್ತಾಗಬೇಕಾವತ್ತು ದಸರಾ ಶುರು ಆಯ್ತು ಅಂತ. ಏನೇನಿಲ್ಲ, ಯಾರೋ ಒಂದು ಮೂರು ಜನ ಗುಂಪು ಸೇರ್ಕೊಂಡು ದಸರಾ ನಡೆಸ್ತಾವ್ರೆ, ದುಡ್ಡು ತಿಂತಾವೆ. ಸುಮ್ಮನೆ CM ಬರ್ತಾರೆ, ಹೋಗ್ತಾರೆ. ಈ ನಾಳೆ ಏನೋ ಬರ್ತಾರೆ, ಈಗ ನಾಡಿದ್ದೈತೆ 26ನೇ ಏನು ಗೊತ್ತಿದೆ ಸಿಎಂಗೆ? What does he know about palace? ಅಲ್ಲಿ ಆಗ್ತಾ ಇರ್ತಕ್ಕಂಥ ವ್ಯವಹಾರಗಳು ಎಲ್ಲ ಅವ್ರ ಶಿಷ್ಯರೇ ತುಂಬ್ಕೊಂಡು ಕೂತವೆಲ್ಲಿ. ಎಲ್ಲ ಕಡೆನೂ ಸಿದ್ದರಾಮಯ್ಯ ಶಿಷ್ಯರು ಹಾಳುಗೆಡು ಬಿಟ್ರು ಬಿಡ್ರಿ. ಮೈಸೂರು ಹಾಳಾಗೋಯ್ತು. ಇನ್ನೇನು ಹಾಳು ಮಾಡೋದು ಬಾಕಿ ಇದೆಯಪ್ಪ ಇಲ್ಲಿ? ಇನ್ನೇನಿದೆ ಬಾಕಿ ಇದೆ? ಕಾರ್ಪೊರೇಷನ್ನು ಹಾಳು ಬಿದ್ದೋಯ್ತು, ಮೂಡಾನು ಹಾಳು ಬಿದ್ದೋಯ್ತು, ಅರಮನೆಯೂ ಹಾಳು ಬಿದ್ದೋಯ್ತು. ಮತ್ತೆ ಇನ್ನೇನ್ರಿ ಉಳಿದಿದೆ ಇಲ್ಲಿ? ಮಿಸ್ಟರ್ ಸಿದ್ದರಾಮಯ್ಯ, ಏನ್ರಿ ಉಳಿಸ್ತಾ ಇದ್ದೀರಾ ಇಲ್ಲಿ? ಅಯ್ಯೋ ದೇವ, ಛೇ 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 ಛೇ.